Hi guys, welcome back to Prasannadhanush YouTube channel.
Welcome guys.
Guys, ಏನಪ್ಪ ಅಂತಂದರೆ ಈಗ ನಿಮ್ಗೆ ಗೊತ್ತೇ ಇದೆ. ಸೊ ಈಗ ರೀಸೆಂಟಾಗಿ ನಮ್ಮ drone pratap ಅವರ ಬರ್ತಡೇ ಬಂತು. ಸೊ ಬರ್ತಡೇ ಬಂದಿರೋದ್ರಿಂದ ಅವ್ರು ಏನು ಮಾಡಿದ್ರು, ಬರ್ತಡೇನ ನಾನು ಎಲ್ಲೋ ದುಡ್ಡು ಖರ್ಚು ಮಾಡೋದನ್ನ ಬೇರೆ ಕಡೆ ಹೋಗಿ ಮಾಡೋದಕ್ಕಿಂತ ಅನ್ನೆಸರಿಯಾಗಿ ಏನಕ್ಕೆ ಮಾಡಬೇಕು ಅಂತ ಒಂದು ಅಜ್ಜಿಗೆ ಪಾಪ ಅವರು ಕಣ್ಣು ಆಪ್ರೇಷನ್ ಮಾಡಿಸಿದ್ದಾರೆ.
ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ ನೋಡಿ.
ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಸರ್ ನಿಮ್ಗೆ. ತುಂಬಾ ಖುಷಿ ಆಯ್ತು. ಈಗ ಆಪರೇಷನ್ ಎಲ್ಲ ಮಾಡಿ ಬಹಳ ಸಂತೋಷ ಪಟ್ಟೆ. ದೊಡ್ಡ ದೊಡ್ಡವರೆಲ್ಲ ಮಾಡಲ್ಲ, ನೀವು ಬಂದ್ ಮಾಡಿದಿರಲ್ಲ, ಬಹಳ ಗ್ರೇಟ್.
ಹೌದಾ?
ಬನ್ನಿ. ಏರಿಯಾದಲ್ಲಿ.
ಹುಟ್ಟಿದಬ್ಬದ ದಿವಸ ಎಲ್ಲೆಲ್ಲೋ ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಒಂದೊಳ್ಳೆ ಜಾಗದಲ್ಲಿ ಆ ದುಡ್ಡನ್ನ ಖರ್ಚು ಮಾಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಮೊದಲನೇ ಆಪರೇಷನ್ ಆಗಿರೋದು. ಈ I operations ಎಲ್ಲ ಮಾಡಿಸ್ಲಿಕ್ಕೆ ಕಾರಣ ಆಗಿರೋದು ಆ ಲೆನ್ಸ್ ಅಂಡ್ ಮಿಡ್ ಸಹಕಾರ ಮತ್ತೆ ದೃಷ್ಟಿ ನೇತ್ರಾಲಯದ ಸಹಕಾರ. ಮಳೆ ಬಂದ್ರೆ ಸ್ವಲ್ಪ.
ಸೊ ನೋಡಿ, ಅವ್ರು ಹೇಳಿದ್ರು ಕ್ಲಿಯರಾಗಿ ಏನಂತಂದರು, ಸೊ ನಾನು ಎಲ್ಲೆಲ್ಲೋ ದುಡ್ಡನ್ನ ಖರ್ಚು ಮಾಡೋದ್ ಬದಲು ಈ ಥರದಕ್ಕೆ ಒಂದು ಖರ್ಚು ಮಾಡೋಣ ಅಂತ ಯೋಚನೆ ಮಾಡಿ ಮಾಡಿದ್ದಾರೆ. ಸೊ ಅದೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು drone pratap ಅವ್ರಿಗೆ.
and ಗೈಸ್, ನಾವು ಲೈಕ್ drone pratap ಅವ್ರ ಬಗ್ಗೆ ಯಾಕೆ ಮಾತಾಡ್ತೀವಿ ಅನ್ನೋದು ಇದೇ ಉದ್ದೇಶಕ್ಕೋಸ್ಕರ. ಅವ್ರ ಒಳ್ಳೆತನನ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ ನಾವೆಲ್ಲ ವೋಟ್ ಹಾಕಿ ಅಂತ ಕೇಳ್ಕೊಂಡಿದ್ದು, ಅವ್ರ ವೋಟ್ ಕನ್ನಡ ಜನತೆ ಅವ್ರ ವೋಟ್ ಹಾಕಿ ರನ್ನರ್ ಅಪ್ ಮಾಡಿದ್ದಕ್ಕೂ ಕೂಡ ಒಂದು ಒಳ್ಳೆ ಸಾರ್ಥಕತೆ ಅಂತ ಅನ್ಸುತ್ತೆ ಇವಾಗ.
ಹೌದು.
ಸೊ ಅಜ್ಜಿ ಪಾಪ ಅವ್ರ ಮೊಮ್ಮಗ ಇದ್ದಾರಂತೆ, ಪಾಪ ಬಡವರು ಅವರು. ಸೊ I operation ಮಾಡೋಕ್ಕೆ ಕಾಸಿರಲಿಲ್ಲ ಅಂತೆಲ್ಲ ಅವ್ರ ಹತ್ರ ಹೇಳ್ಕೊಂಡಿದ್ದಾರೆ. drone pratap ಅವರು ಮತ್ತೆ ಅವ್ರ ಇನ್ನೊಬ್ರು ಲೆನ್ಸ್ ಅಂತ ಏನೋ ಇದೆಯಲ್ಲ, ಸೊ ಅವರೆಲ್ಲ ಸೇರ್ಕೊಂಡು ಒಂದು ಕೊಲಾಬ್ರೇಷನ್ ಅಲ್ಲಿ ಅವ್ರಿಗೆ I operation ಎಲ್ಲ ಮಾಡಿಸಿದ್ದಾರೆ. ಸೊ ನಮ್ಮ ಕಡೆಯಿಂದ drone pratap ಅವರಿಗೆ ಅಭಿನಂದನೆಗಳು. ಅಂಡ್ ಇದೇ ರೀತಿ ಅವರ ಕಾರ್ಯಗಳು ಮುಂದುವರಿತಾ ಇರಲಿ. ಸೊ ಎಲ್ಲ ಕನ್ನಡಿಗರಿಗೆ ಯಾರ್ಯಾರು ನೀಡಿರುತ್ತೋ ಅಂಥವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರಲಿ ಅಂತ ನಾವು ಕೇಳ್ಕೊಂತೀವಿ.
ಸೊ ಗೈಸ್ ನೋಡಿ, ಇದು ಆ್ಯಕ್ಚುಲಿ ಎಲ್ರಿಗೂ ಬರಲ್ಲ. ಸೊ ಈಗ ತುಂಬ ಜನ ಏನಾಗಿದೆ, ಬಿಗ್ ಬಾಸ್ ಮುಗಿದ್ಮೇಲೆ ಯಾರೂ ಅಷ್ಟೇ ಇಲ್ಲ, ಅವ್ರವ್ರ ಅವ್ರ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ.
ಎಸ್,
ಬಟ್ ಈ ಮನುಷ್ಯ ಆ ಥರ ಮಾಡ್ತಾ ಇಲ್ಲ. ಸೊ ಎಲ್ಲೋದ್ರೂ ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಇನ್ನು ಆ್ಯಕ್ಚುಲಿ ಮುಗಿದು ಒಂದು ವರ್ಷದ ಬರ್ತಡೇನೇ ಬರ್ತಿದೆ. ಸೊ ಅವರು ಕೂಡ ಹೆಲ್ಪ್ ಮಾಡ್ಲಿಕ್ಕೆ ಹೋಗ್ತಾರೆ. ಆ್ಯಂಡ್ ತುಂಬ ಜನ ಹೇಟರ್ಸ್ಗಳು ಇರ್ತಾರೆ, ಅವ್ರಿಗೆ ಏನು ಗೊತ್ತಾ, ಕಮೆಂಟ್ಸ್ ಹಾಕ್ತಾರೆ, ಯಾಕೆ ಅವ್ರ ಬಗ್ಗೆ ಮಾತಾಡ್ತೀರಾ, ಫ್ರಾಡು ಹಾಗೆ ಹೀಗೆ ಅಂತ. ಸಿ, ಒಂದು ಒಳ್ಳೆ ಕೆಟ್ಟ ಕೆಲಸ ಮಾಡಿದಾಗ ನಾವು ಮಾತಾಡೋಕೆ ರೈಟ್ಸ್ ಇರುತ್ತೆ, ಒಳ್ಳೆ ಕೆಲಸ ಮಾಡಿದಾಗ ನಾವು ಮಾತಾಡೋಕೆ ರೈಟ್ಸ್ ಇರಲೇಬೇಕಲ್ವಾ.
ಹೌದು.
ಸೊ ಅದೇ ರೀತಿನೇ ಕೆಟ್ಟದನ್ನ ಕಮ್ಮಿ ತೋರಿಸೋಣ, ಒಳ್ಳೇದನ್ನ ಜಾಸ್ತಿ ತೋರಿಸೋಣ ಅಂತ ಗೈಸ್. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದಷ್ಟೇ. ಸೊ ಕೆಲವರು ತುಂಬ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ ಇದು, not that ಒಬ್ರಿಗೆ ಅಂತಲ್ಲ, ನಾವು ಏನೋ ಮಾಡಿದ್ದಾರೆ ಅಂದರೆ ನೀವು ಕೂಡ ಮಾಡ್ಬೋದು. ಒಬ್ಬ ಮನುಷ್ಯ ಮನುಷ್ಯತ್ವದಿಂದ ಮಾತ್ರ ಯೋಚನೆ ಮಾಡ್ಬೇಕಂತೆ. ಅದೇ ರೀತಿ drone pratap ಅವ್ರು ಕೂಡ ಯೋಚನೆ ಮಾಡಿ ಅವ್ರ ಬರ್ತಡೇನ ಮಾಡಿದ್ದಾರೆ.
ಏನ್ ಗೈಸ್, ನಾವು ಆಕ್ಚುಲಿ ಅವಾಗ ಬಿಗ್ ಬಾಸ್ ಟೈಮಲ್ಲಿ ಅವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾಗ ಫುಲ್ಲು ನೆಗೆಟಿವಿಟಿ, ಏನು ಅವ್ನಿಗೆ ಯಾಕೆ ಸಪೋರ್ಟ್ ಮಾಡ್ತಿದ್ದೀರಾ, ಅವನ ಬಗ್ಗೆ ಮಾತಾಡ್ತಿದ್ದೀರಾ, ಅವ್ನು ಹಂಗೆ ಅವ್ನು ಹಿಂಗೆ.
ಎಸ್.
ಸೊ ಇವಾಗ ನೋಡಿ, ಸೊ ಅವ್ರು ಒಂದೊಂದು ಆ ಬಿಗ್ ಬಾಸ್ ಮುಗಿದ ಮೇಲೆ ಎಷ್ಟೊಂದು ಒಳ್ಳೊಳ್ಳೆ ಕಾರ್ಯಗಳು ಮಾಡ್ಕೊಂಬಂದ್ರು. ಬೈಕ್ನ ದಾನ ಮಾಡಿದ್ರು ಸ್ವಿಗ್ಗಿ ಹುಡುಗಂಗೆ, ಆಮೇಲೆ ದುಡ್ಡನ್ನ ದಾನ ಮಾಡಿದ್ರು ಎಜುಕೇಶನ್ಗೆ. ಸೊ ಇವಾಗ I operation ಮಾಡಿಸಿದ್ದಾರೆ. ಸೊ ಇದೇ ರೀತಿ ಅವ್ರ ಕಾರ್ಯಗಳು ಮುಂದುವರಿತಾ ಇರಲಿ ಅಂತ ನಾವು ಕೇಳ್ಕೊಂತೀವಿ. ಅಂಡ್ drone pratap ಅವರೇ, ನಮ್ಮ ಕಡೆಯಿಂದ ಬಿಲೇಟೆಡ್ ಹ್ಯಾಪಿ ಬರ್ಡೇ.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಸೊ ನನ್ನ ಪ್ರಕಾರ ಈ ವ್ಯಕ್ತಿ ಮತ್ತೆ OTTಯಲ್ಲಿ ಕಾಣಿಸ್ಕೊಬೇಕು ಅಂತ ನನಗೆ ತುಂಬ ಆಸೆ ಇದೆ ಆ್ಯಕ್ಚುಲಿ.
ಎಸ್,
ಸೊ ನಿಮಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇವಾಗ drone pratap ಅವರು ಅಜ್ಜಿಗೆ ಆಪರೇಷನ್ ಮಾಡಿಸಿರೋದು ನಿಮ್ಗೆ ಅನಿಸುತ್ತೆ, ಅದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು.
ಆ್ಯಂಡ್ ಗೈಸ್, ಇನ್ನೊಂದೇನಪ್ಪ ಅಂತಂದರೆ, ಸೊ ಆ್ಯಕ್ಚುಲಿ ನಾವೀಗ ಆಲ್ರೆಡಿ ಅಪ್ಡೇಟ್ ಕೊಟ್ಟಿದ್ದೀವಿ. ಸೊ ಬಿಗ್ ಬಾಸ್ OTT ಯಾವಾಗ ಬರುತ್ತೆ ಅಂತ, in season 2 OTT.
Yes, season 2.
So in case season 2 OTT ಬಂದಿಲ್ಲ ಅಂತಂದರೂ ಲೈಕ್ ನಾರ್ಮಲ್ ಆಗಿ 11ಕ್ಕೆ ಸ್ಟಾರ್ಟ್ ಆದ್ರೂ ಕೂಡ ನನ್ನ ಪ್ರಕಾರ ಲೈಕ್ drone pratap ಅವ್ರನ್ನ ಸ್ಟಾರ್ಟಿಂಗ್ ಸ್ಪರ್ಧೆಲಿ ಕರ್ಕೊಂಡಿಲ್ಲ ಅಂತಂದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಇರುತ್ತೆ, ಗೊತ್ತಿರುತ್ತಾ?
ಡೈರೆಕ್ಟ್ 11.
ಸೊ ಅದರ ಮೂಲಕ ಏನಾದರೂ ಅಟ್ಲೀಸ್ಟ್ 1 ವೀಕ್ 2 ವೀಕ್ಸ್ ಆ ಮನೇಲಿ ಇಟ್ಕೊಬೇಕಾಗುತ್ತೆ.
ಎಸ್,
ಆ್ಯಂಡ್ ನನ್ನ ಡಿಸರ್ವ್ ಅವ್ರು ಆ್ಯಕ್ಚುಲಿ ಅವ್ರಿಗೆ ಏನು ಪ್ರೈಸ್ ಅಮೌಂಟ್ ಬೇಕಾಗಿಲ್ಲ ಆ್ಯಂಡ್ ವಿನ್ನಿಂಗ್ ಅಮೌಂಟ್ ಕೂಡ ಬೇಕಾಗಿಲ್ಲ. ಬಟ್ ಸ್ಟಿಲ್ ಅವ್ರಿಗೆ ಬರುವಂಥ ಅಮೌಂಟ್ ಏನೈತೆ, ಒಂದು ಸಂಭಾವನೆ ಅಂತ ಫಿಕ್ಸ್ ಮಾಡಿರ್ತಾರಲ್ಲ, ಅದರಲ್ಲೂ ಕೂಡ ಹೆಲ್ಪ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಆ ಮನುಷ್ಯ ನಾವು ತುಂಬ ಏನೋ ಅಂತ ಅನ್ಕೊಂಡಿದ್ವಿ. ಸೊ ನ್ಯೂಸ್ ಚಾನಲಲ್ಲಿ ತೋರಿಸ್ತಾ ಇದ್ದಿದ್ದ ರೀತಿ ಬೇರೆ ಇತ್ತು. ಆ್ಯಂಡ್ ತುಂಬ ವರ್ಷಗಳಿಗೆ ನಾನು ಕೂಡ ಅದೊಂದು ಇತ್ತು, ನೆಗೆಟಿವ್ ಪಾಯಿಂಟ್ಸ್ ಇತ್ತು.
ಇಲ್ಲ, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ, ತಪ್ಪು ಮಾಡಿದ್ದಾರೆ ಅಂತ ಅವರು ಒಪ್ಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ಅಲ್ಲಿ ನೀವೆಲ್ಲ ನೋಡಿರ್ತೀರಾ ಅಂತ ಅನ್ಕೊಂತೀವಿ. ಅವು ಮನುಷ್ಯ ಅವಾಗಲೇ ತಪ್ಪು ಮಾಡೋದು ಸಹಜ, ತಿದ್ದಿ ನಡೆಯೋದೇ ಮನುಜ ಅಂತಾನೆ ಇದೆ. ಸೊ ತಪ್ಪು ಮಾಡಿದ್ದಾರೆ. ಸೊ ಇವಾಗ ತಿದ್ಕೊಂಡದಲ್ದೇ ಜೊತೆಗೆ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಹ್ಯಾಟ್ಸಪ್ ಹೇಳಲೇಬೇಕು. ಸೊ ನಮಗಂತೂ ಫುಲ್ ಖುಷಿಯಾಗಿದೆ. ಆ್ಯಂಡ್ drone pratap ಫ್ಯಾನ್ಸ್ಗಳು ಕೂಡ ಫುಲ್ ಹ್ಯಾಪಿ ಆಗಿದ್ದಾರೆ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಸೊ ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡ್ತಾರೆ drone pratap ಅವರೇ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.